ಒಬ್ಬಾತ ಎಲ್ಲರಿಂದಲೂ ತಿರಸ್ಕಾರಕ್ಕೆ ಒಳಗಾಗಿ ಬೀದಿಗೆ ಬಿದ್ದಿದ್ದ. ಅಲ್ಲಿ ಅವನಿಗೆ ಕೆಟ್ಟವರ ಸಹವಾಸ ಸಿಕ್ಕಿತ್ತು. ಡ್ರಗ್ಸ್ ಸೆಳೆತಕ್ಕೆ ಸಿಕ್ಕ ಆತ ಸಾವಿನ ಸಮೀಪ ಬಂದು ನಿಂತಿದ್ದ. ಅಷ್ಟು ಹೊತ್ತಿಗೆ ಅವನಿಗೊಂದು ಬೆಕ್ಕು ಸಿಕ್ತು. ಅದರಿಂದ ಅವನ ಬದುಕು ಕಂಪ್ಲೀಟ್ ಆಗಿ ಬದಲಾಯಿತು. ಎಲ್ಲವನ್ನು ಕಳ್ಕೊಂಡಿದ್ದವನು ಎಲ್ಲರ ಮೆಚ್ಚುಗೆ ಗಳಿಸಿದ. ಬೆಕ್ಕು ಮತ್ತು ಮನುಷ್ಯನ ಬಾಂಧವ್ಯದ ಈ ಹೃದಯ ತಟ್ಟುವ ಆ ಕತೆ ಏನು ಅನ್ನೋದನ್ನ ತೋರಿಸ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದು ಯಾವ ಸಿನಿಮಾ ನಟರಿಗೂ ಕಮ್ಮಿ ಇಲ್ಲದಷ್ಟು ಜನಪ್ರಿಯ ಗಳಿಸಿದ ಬೆಕ್ಕು. ಅದರ ಕತೆ ಇರೋ ಪುಸ್ತಕ ಲಂಡನ್ನಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಾರಾಟವಾಗಿದೆ. ಆ ಪುಸ್ತಕದ ಹೆಗ್ಗಳಿಕೆಗಳು ಈವರೆಗಿನ ದಾಖಲೆಗಳನ್ನೇ ಮುರಿದು ಹಾಕಿವೆ. ಈ ಪುಸ್ತಕ 2013ರಲ್ಲಿ ಪ್ರಕಟವಾಯಿತು. ಪ್ರಕಟವಾಗಿ 6 ತಿಂಗಳಲ್ಲಿ ಪುಸ್ತಕದ 2.5 ಲಕ್ಷ ಪ್ರತಿಗಳು ಮಾರಾಟವಾಗಿವೆ. ಇದುವರೆಗೆ ಮಾರಾಟವಾದ ಪ್ರತಿಗಳ ಸಂಖ್ಯೆ ಬರೋಬ್ಬರಿ 10 ಲಕ್ಷ. ಇದುವರೆಗೆ ಪ್ರಕಟವಾದಾಗಿನಿಂದ ಅದು ಲಂಡನ್ ಅತಿ ಹೆಚ್ಚು ಮಾರಾಟವಾದ ಟಾಪ್ 10 ಪುಸ್ತಕಗಳ ಪಟ್ಟಿಯಲ್ಲಿ ಸ್ಥಾನ ಉಳಿಸಿಕೊಂಡಿದೆ. ನೈಜ ಘಟನೆಗಳ ಪುಸ್ತಕಗಳ ಲಿಸ್ಟ್ನಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಇಷ್ಟೇ ಅಲ್ಲ, ಈ ಪುಸ್ತಕದ ಬೇಡಿಕೆ ಎಷ್ಟಿದೆ ಅಂದ್ರೆ ಜಗತ್ತಿನ 40ಕ್ಕೂ ಹೆಚ್ಚು ಭಾಷೆಗಳಿಗೆ ಅದು ಅನುವಾದಗೊಂಡಿದೆ. ಅಂದ ಹಾಗೆ ಇಷ್ಟೆಲ್ಲ ಡಿಮ್ಯಾಂಡ್ ಸೃಷ್ಟಿಸಿಕೊಂಡಿರೋ ಈ ಪುಸ್ತಕದ ಹೆಸರು A Street Cat Named Bob. ಹೆಸರೇ ಸೂಚಿಸುವ ಹಾಗೆ ಆ ಪುಸ್ತಕದಲ್ಲಿರೋದು ಒಂದು ಬೀದಿ ಬೆಕ್ಕಿನ ಕತೆ. ಈ ಬೆಕ್ಕು ಯಾವ ಮಟ್ಟಿಗೆ ಕ್ರೇಜ್ ಸೃಷ್ಟಿಸಿತ್ತು ಅಂದ್ರೆ ಪುಸ್ತಕದ ಅಂಗಡಿಗಳಲ್ಲಿ ಆ ಪುಸ್ತಕಕ್ಕೆ ಪ್ರತ್ಯೇಕ ರ್ಯಾಕ್ ಮಾಡಿಟ್ಟಿದ್ದಾರೆ. ಪುಸ್ತಕದ ಬಗ್ಗೆ ವಿಶೇಷ ಗಳಕಗಳು ಕಾಣಿಸ್ತವೆ. ಪುಸ್ತಕ ತಗೊಂಡವರು ಬೆಕ್ಕಿನ ಜೊತೆಗೊಂದು ಫೋಟೋ ತೆಗೆಸಿಕೊಳ್ಳೋಕೆ ಮುಗಿ ಬೀಳ್ತಿದ್ರು. ಅಂತವರ ಆಸೆ ಈಡೇರಿಸೋಕೆ ಬೆಕ್ಕು ಖುದ್ದು ತಾನೇ ಅಂಗಡಿಯಲ್ಲಿ ಹಾಜರಿರ್ತಿತ್ತು. ಈ ಬೆಕ್ಕಿನ ಮಹಿಮೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಅದಕ್ಕೆ ಸ್ವಂತದ ಟ್ವಿಟರ್ ಅಕೌಂಟ್, ಫೇಸ್ಬುಕ್ ಪೇಜ್ ಇದೆ. ಲಂಡನ್ನಲ್ಲಿ ಸಿನಿಮಾ ಸ್ಟಾರ್ಗಳಷ್ಟೇ ಫೇಮಸ್ ಆಗಿರೋ ಈ ಬೆಕ್ಕಿಗೆ ಮಾಧ್ಯಮಗಳಲ್ಲಿ ರೆಡ್ ಕಾರ್ಪೆಟ್ ಸ್ವಾಗತ ಸಿಕ್ಕಿತ್ತು. ಅದರ ಪ್ರೋಗ್ರಾಂ ಬರುತ್ತೆ ಅಂದ್ರೆ ಜನ ರಿಮೋಟ್ ಕೆಳಗಿಟ್ಟು tv ಮುಂದೆ ಕೂತ್ಕೊಳ್ತಿದ್ರು. ಇಷ್ಟೆಲ್ಲ ಖ್ಯಾತಿ ಗಳಿಸೋದಕ್ಕೆ ಮುಂಚೆ ಬೀದಿಯಲ್ಲಿದ್ದ ಈ ಬೆಕ್ಕಿಗೆ ಬಾಬ್ ಅಂತ ಹೆಸರಿಟ್ಟು ಅದನ್ನ ಸಾಕಿದವರು ಜೇಮ್ಸ್ ಬೋವನ್. ಆ ಬೆಕ್ಕಿನ ಬಗ್ಗೆ A Street Cat Named Bob ಅನ್ನೋ ಪುಸ್ತಕ ಬರೆದವರು ಆತನೇ. ಜೀವನ ಜೋಡಿಯಾಗಿದ್ದ ಆ ಬೆಕ್ಕನ್ನ ಆತ ತಾನು ಹೋಗುವ ಕಡೆಲೆಲ್ಲ ಕರ್ಕೊಂಡು ಹೋಗ್ತಿದ್ದ. ಜೇಮ್ಸ್ ಮತ್ತು ಬೆಕ್ಕಿನ ನಡುವೆ ಇವತ್ತು ಒಬ್ಬರಿನೊಬ್ಬರು ಬಿಟ್ಟಿರಲಾಗದಂತ ಬಾಂಧವ್ಯ ಇದೆ. ನಮ್ಮೆಲ್ಲರಿಗೂ ಬದುಕಿನಲ್ಲಿ ಆಗಾಗ ಎರಡನೇ ಚಾನ್ಸ್ ಸಿಗುತ್ತಿರುತ್ತೆ. ಆದ್ರೆ ನಾವ್ಯಾರು ಆ ಅವಕಾಶವನ್ನ ಬಳಸಿಕೊಳ್ಳೋಲ್ಲ. ಆಗ ನನ್ಗೆ ಬಾಬ್ ಸಿಕ್ಕಿದ್ದ. ಜೇಮ್ಸ್ ಬೋವನ್ ತನ್ನ ಮುದ್ದಿನ ಬೆಕ್ಕಿನ ಬಗ್ಗೆ ಬರ್ದಿರೋ ಪುಸ್ತಕದ ಬೆನ್ನುಡಿಯಲ್ಲಿ ಇರೋ ತುಂಬಾ ಅರ್ಥಗರ್ಭಿತವಾದ ಸಾಲಿದು. ಜೇಮ್ಸ್ ಮಾತು ಬೇರೆ ಯಾರದ್ದೋ ಸರಕಲ್ಲ, ಅದು ಖುದ್ದು ಆತ ತನ್ನ ಬದುಕಿನಲ್ಲಿ ಕಂಡುಕೊಂಡ ಸತ್ಯ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಜೇಮ್ಸ್ ಬೋವನ್ ಬಾಬ್ ಅನ್ನು ಭೇಟಿಯಾಗೋದಕ್ಕೆ ಮುಂಚೆ ಜೇಮ್ಸ್ ಬೋವನ್ ಬದುಕು ನಿಜಕ್ಕೂ ಕಡು ಕತ್ತಲಿನಿಂದ ತುಂಬಿಕೊಂಡಿತ್ತು. ಅಮಲು ಪದಾರ್ಥದ ಹೊಗೆಯ ನಡುವೆ ಸಿಕ್ಕಿಬಿದ್ದಿದ್ದ ಅವನಿಗೆ ಹೊರ ಜಗತ್ತಿನ ಬೆಳಕು ಕಾಣಿಸ್ತಿರ್ಲಿಲ್ಲ. ಹೌದು, ಈ ಬೆಕ್ಕು ಆತನ ಒಡನಾಡಿ ಆಗೋದಕ್ಕೂ ಮೊದಲು ಈ ಜೇಮ್ಸ್ ಬದುಕಲ್ಲಿ ಅಪಾರ ಕತ್ತಲಿತ್ತು. ತನ್ನವರನ್ನೆಲ್ಲಾ ಕಳ್ಕೊಂಡಿದ್ದ ಆತ ಅಕ್ಷರಶಃ ಬೀದಿಗೆ ಬಿದ್ದಿದ್ದ. ಮತ್ಯಾವತ್ತೂ ಸರಿ ಹೋಗೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಅವನ ಬದುಕು ಕೆಟ್ಟು ಹೋಗಿತ್ತು.
ಭರವಸೆ ಮೂಡಿಸುವ ಸಣ್ಣದೊಂದು ಬೆಳಕು ಅವನ ಬದುಕಿನಲ್ಲಿರಲಿಲ್ಲ. ಜೇಮ್ಸ್ ಬೋವನ್ ಎಂಬ ಹುಡುಗ ಹುಟ್ಟಿನಿಂದಲೇ ದುರಾದೃಷ್ಟವನ್ನ ಕಟ್ಟಿಕೊಂಡು ಬಂದಿದ್ದ. ಅವನ ಅಪ್ಪ ಅಮ್ಮ ಮಧ್ಯೆ ಸದಾ ಜಗಳ ಇರ್ತಿತ್ತು. ಹಾಗಾಗಿ ತಂದೆ ತಾಯಿ ಪ್ರೀತಿ ಅವನಿಗೆ ಸಿಕ್ಕಿದ್ದದ್ದು ಅಪರೂಪ. ಗಾಯದ ಮೇಲೆ ಬರೆ ಎಳೆದ ಹಾಗೆ ಜೇಮ್ಸ್ ಕೇವಲ 3 ವರ್ಷವಿದ್ದಾಗ ಅವನ ಅಪ್ಪ ಅಮ್ಮ ಡೈವರ್ಸ್ ಮಾಡ್ಕೊಂಡ್ರು. ಗಂಡನಿಂದ ಸಪರೇಟ್ ಆದ ಜೇಮ್ಸ್ನ ಅಮ್ಮ ಪೆನಿಲೋಪ್ ಮಗನನ್ನ ಇಂಗ್ಲೆಂಡ್ನಿಂದ ಆಸ್ಟ್ರೇಲಿಯಾಗೆ ಕರ್ಕೊಂಡು ಹೋದ್ಲು. ಸೇಲ್ಸ್ ವುಮೆನ್ ಕೆಲಸ ಮಾಡ್ತಿದ್ದ ಆಕೆಗೆ ಬರ್ತಿದ್ದ ಸಂಬಳ ಜೀವನ ನಡೆಸೋಕೆ ಸಾಲ್ತಿರ್ಲಿಲ್ಲ. ಆದ್ರೆ ಜೇಮ್ಸ್ ಅಮ್ಮನಿಗೆ ಸಂಪಾದನೆ 1 ರೂಪಾಯಿ ಇದ್ರೆ 2 ರೂಪಾಯಿ ಖರ್ಚು ಮಾಡುವ ಸ್ವಭಾವ ಇತ್ತು. ಎಲ್ಲರ ಹತ್ರ ಸಾಲ ಮಾಡ್ತಿದ್ದ ಆಕೆ ಸಾಲಗಾರರಿಂದ ತಪ್ಪಿಸಿಕೊಳ್ಳೋಕೆ ಆಗಾಗ ಊರು ಬದಲಾಯಿಸ್ತಿದ್ಲು. ಅಮ್ಮನ ಈ ಸ್ವಭಾವದಿಂದಾಗಿ ಜೇಮ್ಸ್ ಪಶ್ಚಿಮ ಆಸ್ಟ್ರೇಲಿಯಾದ ಬಹುತೇಕ ಊರುಗಳನ್ನು ನೋಡಿಬಿಟ್ಟಿದ್ದ. ಹೆಚ್ಚು ಕಡಿಮೆ ವರ್ಷಕ್ಕೊಂದಾದ್ರೂ ಊರು ಬದಲಾಯಿಸ್ತಿದ್ದ ಕಾರಣ ಅವನ ಶಾಲೆ ಕೂಡ ಬದಲಾಗ್ತಿತ್ತು. ಪ್ರತಿ ಸಲ ಹೊಸ ಶಾಲೆಗೆ ಹೋದಾಗ ಅಲ್ಲಿ ಹುಡುಗರು ಜೇಮ್ಸ್ ಅನ್ನ ಲೇವಡಿ ಮಾಡ್ತಿದ್ರು. ಇದರಿಂದ ಖಿನ್ನನಾಗ್ತಿದ್ದ ಜೇಮ್ಸ್ ಯಾರೂ ಇಲ್ಲದ ಜಾಗದಲ್ಲಿ ಒಬ್ಬನೇ ಕೂತು ಅಳ್ತಿದ್ದ. ಇಂಥ ಸಂಕಟದ ಜೀವನದಲ್ಲೇ ಜೇಮ್ಸ್ ಬಾಲ್ಯದ ದಿನಗಳು ಸರಿದು ಹೋದ್ವು. ಅವನು ಹರೆಯಕ್ಕೆ ಬರುವ ಹೊತ್ತಿಗೆ ಅವನಿಗೆ ಮತ್ತೊಂದು ಆಘಾತ ಕಾದಿತ್ತು. ಊರ ತುಂಬಾ ಸಾಲ ಮಾಡ್ಕೊಂಡಿದ್ದ ಅವನಮ್ಮ ಪೆನೆಲೋಪ್ ಮತ್ತೊಂದು ಮದುವೆಯಾದ್ಲು. ಹೊಸ ಅಪ್ಪನಿಗೆ ಜೇಮ್ಸ್ ಬೇಕಾಗಿರ್ಲಿಲ್ಲ. ಇದರಿಂದ ಅಕ್ಷರಶಃ ಬೀದಿಗೆ ಬಿದ್ದ ಜೇಮ್ಸ್ ಬೇರೆ ದಾರಿ ಕಾಣದೆ ಇಂಗ್ಲೆಂಡ್ಗೆ ಮರಳಿದ. ಆದ್ರೆ ಹಾಗೆ ಬಂದವನು ಒಂದು ಕನಸು ಕಟ್ಟಿಕೊಂಡಿದ್ದ. ಅದು ರಾಕ್ ಸ್ಟಾರ್ ಆಗ್ಬೇಕು ಅನ್ನುವ ಕನಸು. ಅಮ್ಮನನ್ನು ತೊರೆದು ರಾಕ್ ಸ್ಟಾರ್ ಆಗುವ ಕನಸಿನೊಂದಿಗೆ ಇಂಗ್ಲೆಂಡ್ಗೆ ಬಂದ ಜೇಮ್ಸ್ಗೆ ಅವಳ ಮಲ ಸಹೋದರಿ ಸಿಮೋನ್ ಆಶ್ರಯ ಕೊಟ್ಲು. ಆದ್ರೆ ಅಲ್ಲೂ ಸಂಕಟ ಅಡ್ಡಗಾಲು ಹಾಕಿ ಕೂತು ಬಿಟ್ಟಿತ್ತು. ಸಿಮೋಳ್ನ ಗಂಡನಿಗೆ ಅನಾಥ ಜೇಮ್ಸ್ನನ್ನು ಮನೆಯಲ್ಲಿ ಸಾಕೋದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಪರಿಣಾಮ ಕೆಲವೇ ದಿನಗಳಲ್ಲಿ ಜೇಮ್ಸ್ ಬೀದಿಗೆ ಬಿದ್ದ. ನಿತ್ಯ ಹಸಿವ ಹೊಟ್ಟೆ, ತನ್ನವರು ಯಾರೂ ಇಲ್ಲದ ಅನಾಥ ಪ್ರಜ್ಞೆ ಈತನನ್ನು ಮಾನಸಿಕವಾಗಿ ನುಜ್ಜುಗುಜ್ಜು ಮಾಡಿದ್ವು. ಲಂಡನ್ನಲ್ಲಿ ಜೇಮ್ಸ್ನ ಹಾಗೆ ಬೀದಿಗೆ ಬಿದ್ದವರದೇ ಒಂದು ದೊಡ್ಡ ಸಮುದಾಯವಿದೆ. ಅವರೆಲ್ಲ ಬದುಕಿಗಾಗಿ ಭಿಕ್ಷಾಟನೆ ಮಾಡ್ತಾರೆ. ಆದ್ರೆ ಅವರನ್ನ ಬೆಗ್ಗರ್ಸ್ ಅಂತ ಕರೆಯೋದಿಲ್ಲ. ಯಾಕಂದ್ರೆ ಅವ್ರ್ಯಾರು ಧರ್ಮ ಮಾಡಿ ಅಂತ ಯಾರ ಮುಂದೆಯೂ ಅಂಗಲಾಚುವುದಿಲ್ಲ. ಬದಲಿಗೆ ಬೀದಿಯಲ್ಲಿ ತಮಗೆ ಗೊತ್ತಿರೋ ಕಲೆಗಳನ್ನ ಪ್ರದರ್ಶಿಸುತ್ತಾರೆ. ಮೈಗೆ ಬಣ್ಣ ಬಳ್ಕೊಂಡು ನಿಂತುಕೊಳ್ಳೋದ್ರಿಂದ ಹಿಡಿದು ಸಂಗೀತ ನುಡಿಸುವವರೆಗೆ ಅಲ್ಲಿ ವಿಧ ವಿಧವಾದ ಕಲಾವಿದರು ಸಿಗ್ತಾರೆ. ನೋಡಿದವರಿಗೆ ಖುಷಿಯಾದ್ರೆ ತಮಗಿಷ್ಟ ಬಂದಷ್ಟು ಕಾಸು ಹಾಕಿ ಹೋಗ್ತಾರೆ. ಹೀಗೆ ಬೀದಿ ಬದಿಯಲ್ಲಿ ಕಲೆ ಪ್ರದರ್ಶಿಸುವ ವೃತ್ತಿಗೆ ಬಸ್ಕಿಂಗ್ ಅನ್ನೋ ಹೆಸರಿದೆ. ಬೀದಿಗೆ ಬಂದ ಜೇಮ್ಸ್ ಬೋವನ್ ಕೂಡ ಇಂಥವರ ಗುಂಪು ಸೇರ್ಕೊಂಡ. ರಾಕ್ ಸ್ಟಾರ್ ಆಗ್ಬೇಕು ಅನ್ಕೊಂಡವ ಒಂದು ಹೊತ್ತಿಗೆ ಕೂಲಿಗಾಗಿ ಬೀದಿಯಲ್ಲಿ ಗಿಟಾರ್ ಹಿಡಿದು ಹಾಡೋಕೆ ಶುರು ಮಾಡ್ದ. ಬೀದಿಯಲ್ಲಿ ಹಾಡುತ್ತಿದ್ದ ಜೇಮ್ಸ್ನ ಅಲ್ಲೂ ಕೂಡ ದುರದೃಷ್ಟ ಬೆನ್ನು ಬಿಟ್ಟಿರಲಿಲ್ಲ. ಬೀದಿಯಲ್ಲಿ ಬದುಕು ನಡೆಸುವ ಬಹುತೇಕರಿಗೆ ತಮ್ಮ ನೋವು ಮರೆಯೋಕೆ ನೆರವಾಗೋದು ಡ್ರಗ್ಸ್ ಅಂತ ಮಾದಕ ವ್ಯಸನಿಗಳ ಜೊತೆ ಜೇಮ್ಸ್ ಬಲು ಬೇಗ ಸ್ನೇಹ ಬೆಳೀತು. ಏನಾಯ್ತು ಅನ್ನೋದು ಗೊತ್ತಾಗೋದ್ರೊಳಗೆ ಅವನು ಹೆರಾಯಿನ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದ. ದುಡಿದ ಅಷ್ಟು ಹಣ ಮಾದಕ ವಸ್ತು ಖರೀದಿಗೆ ಬಳಕೆಯಾಗ್ತಿತ್ತು. ವಿಪರೀತ ಡ್ರಗ್ಸ್ ತಗೊಂಡು ಸಾಯುವ ಹಂತಕ್ಕೆ ಬಂದಿದ್ದ ಅವನನ್ನ ಯಾರೋ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ರು. ಸ್ಲಮ್ನವರಿಗೆ ಅಂತ ಸರ್ಕಾರ ನೇಮಿಸಿದ ಒಂದು ಕೋಣೆ ಅಪಾರ್ಟ್ಮೆಂಟ್ನಲ್ಲಿ ಅವನಿಗೆ ಆಶ್ರಯ ಸಿಕ್ತು. ಆದ್ರೆ ತನ್ನ ಡ್ರಗ್ಸ್ ವ್ಯಸನದಿಂದ ಹೊರಬರೋಕೆ ಜೇಮ್ಸ್ ವಿಪರೀತ ಹೆಣಗಾಡ್ತಿದ್ದ. ಮಾದಕ ವಸ್ತು ಅವನನ್ನ ಅಷ್ಟರ ಮಟ್ಟಿಗೆ ತನ್ನ ತೆಕ್ಕೆಯೊಳಗೆ ಬಂಧಿಸಿಟ್ಟಿತ್ತು.
ಡ್ರಗ್ಸ್ ಅಮಲಿನಲ್ಲಿ ಹೆಚ್ಚು ಕಡಿಮೆ ಸತ್ತವನ ಹಾಗೆ ಬದುಕು ನಡೆಸ್ತಿದ್ದ ಜೇಮ್ಸ್ ಓವನ್ಗೆ ಒಂದಿನ ಅಪಾರ್ಟ್ಮೆಂಟ್ ಮೂಲೆಯಲ್ಲಿ ಒಂದು ಬೆಕ್ಕು ಕಾಣಿಸ್ತು. ನಾಯಿಯಿಂದ ಕಚ್ಚಿಸಿಕೊಂಡಿದ್ದ ಆ ಬೆಕ್ಕು ಹೆದರಿಕೆಯಿಂದ ನಡುಗುತ್ತಾ ಕೂತಿತ್ತು. ಜೇಮ್ಸ್ಗೆ ಅದೇನನ್ನಿಸ್ತೋ ಏನೋ, ಆ ಬೆಕ್ಕನ್ನ ಎತ್ಕೊಂಡು ಅದರ ಗಾಯಕ್ಕೆ ಟ್ರೀಟ್ಮೆಂಟ್ ಮಾಡ್ದ. ಆ ಟ್ರೀಟ್ಮೆಂಟ್ ಬಿಲ್ 28 ಪೌಂಡ್ ಆಗಿತ್ತು. ಆಗೆಲ್ಲ ಜೇಮ್ಸ್ ಹೆಚ್ಚಂದ್ರೆ ದಿನಕ್ಕೆ ಕೇವಲ 25 ಪೌಂಡ್ನಷ್ಟು ಮಾತ್ರ ಆದಾಯ ಬರ್ತಿತ್ತು. ಆದ್ರೆ ಬೆಕ್ಕಿನ ಬಗ್ಗೆ ಅದೇನೋ ಮಮತೆ ಹುಟ್ಟಿತ್ತೋ, ಫ್ರೆಂಡ್ಸ್ ಹತ್ರ ಸಾಲ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ದ. ಹಾಗಂತ ಅವನಿಗೆ ಆ ಬೆಕ್ಕು ಸಾಕೋ ಪ್ಲಾನ್ ಏನೂ ಇರ್ಲಿಲ್ಲ. ಗಾಯ ಮುಗಿದ್ಮೇಲೆ ಬೆಕ್ಕನ್ನ ಅದರ ಪಾಡಿಗೆ ಬಿಟ್ಟು ಬಿಟ್ಟ. ಬಟ್ ಆ ಬೆಕ್ಕು ಮಾತ್ರ ಅವನ ಬಿಡೋಕೆ ಸಿದ್ಧವಿರ್ಲಿಲ್ಲ. ತನ್ನ ಹೊಟ್ಟೆ ತುಂಬಿಸಿಕೊಳ್ಳೋಕೆ ಸಮಸ್ಯೆಯಾಗಿರುವಾಗ ಇನ್ನು ಈ ಬೆಕ್ಕನ್ನ ಹೇಗೆ ಮತ್ತು ಯಾಕೆ ಸಾಕೋದು ಅನ್ನೋ ಯೋಚನೆ ಅವನದಾಗಿತ್ತು. ಆದ್ರೆ ಆ ಬೆಕ್ಕು ಮಾತ್ರ ಜೇಮ್ಸ್ನ ಬಾಲದ ಹಾಗೆ ಅವನು ಹೋದ ಕಡೆಲೆಲ್ಲ ಹೋಗೋಕೆ ಶುರು ಮಾಡ್ತು. ಒಂದಿನ ಜೇಮ್ಸ್ ಬೀದಿಯಲ್ಲಿ ನಿಂತು ಹಾಡೋಕೆ ಶುರು ಮಾಡಿದಾಗ ಅವನ ಕಾಲಬುಡದಲ್ಲಿ ಬೆಕ್ಕು ಕೂತು ಬಿಡ್ತು. ವಿಶೇಷ ಅಂದ್ರೆ ಅವತ್ತು ಜೇಮ್ಸ್ಗೆ ಯಾವತ್ತಿಗಿಂತ ಹೆಚ್ಚು ಹಣ ಕಲೆಕ್ಷನ್ ಆಗಿತ್ತು. ಅಸಲಿಗೆ ಜನರಿಗೆ ಬೆಕ್ಕು ಆಕರ್ಷಣೆಯ ಕೇಂದ್ರವಾಯಿತು. ಹಾಗಾಗಿ ಹೆಚ್ಚು ಹೆಚ್ಚು ಜನ ಜೇಮ್ಸ್ನ ಹಾಡು ಕೇಳೋಕೆ ಮುಗಿಬಿದ್ರು. ಕ್ರಮೇಣ ಜೇಮ್ಸ್ಗೆ ಆ ಬೆಕ್ಕಿನ ಮೇಲೆ ಮಮತೆ ಹುಟ್ಟಿಕೊಳ್ತು. ಅದನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ನಿರ್ಧರಿಸಿದ ಕ್ಷಣ ಅವನ ಬದುಕಿಗೊಂದು ಗುರಿ ಸಿಕ್ತು. ತನ್ನ ಜೊತೆಯಲ್ಲಿ ಇರತೊಡಗಿದ ಬೆಕ್ಕಿಗೆ ಜೇಮ್ಸ್ ಬಾಬ್ ಅನ್ನೋ ಮುದ್ದಾದ ಹೆಸರಿಟ್ಟ. ಅಷ್ಟೇ ಅಲ್ಲ, ಜೇಮ್ಸ್ ಬದುಕಲ್ಲಿ ಇದು ಪವಾಡಕಾರಿ ಬದಲಾವಣೆಗಳನ್ನ ಮಾಡಿತ್ತು. ಹೌದು, ಈ ಬೆಕ್ಕು ಸಿಕ್ಕ ಬಳಿಕ ಬದುಕಿಗೆ ಗುರಿ ಕಂಡುಕೊಂಡ ಜೇಮ್ಸ್ ತನಗಿದ್ದ ಡ್ರಗ್ಸ್ ವ್ಯಸನದಿಂದ ಶೀಘ್ರವಾಗಿ ಹೊರಬಂದ. ಆದ್ರೆ ಆತ ಬೀದಿ ಕಲೆಯ ಮೂಲಕ ದುಡಿಯೋದನ್ನ ಮಾತ್ರ ಬಿಟ್ಟಿಲ್ಲ. ಜನರಿಗೆ ಬಾಬ್ ಎಷ್ಟರ ಮಟ್ಟಿಗೆ ಇಷ್ಟವಾದ ಅಂದ್ರೆ ಉಳಿದೆಲ್ಲ ಬಸ್ಕರ್ಗಳಿಗಿಂತ ಹೆಚ್ಚಿನ ಕಮಾಯಿ ಜೇಮ್ಸ್ಗೆ ಆಯ್ತು. ಹೀಗೆ ಜೇಮ್ಸ್ ಮತ್ತು ಬಾಬ್ ಮಧ್ಯ ವಿಚಿತ್ರ ಬಾಂಧವ್ಯ ಬೆಳೆದು ಬಿಡ್ತು. ಆತ ಬಾಬ್ನ ಕುತ್ತಿಗೆಗೊಂದು ಕಲರ್ಫುಲ್ ಬೆಲ್ಟ್ ಕಟ್ಟಿಕೊಂಡು ತನ್ನ ಜೊತೆಗೆ ಕರ್ಕೊಂಡು ಹೋಗಕ್ಕೆ ಶುರು ಮಾಡ್ದ. ಬೆಕ್ಕು ಕೂಡ ಅವನ ಹೆಗಲೇರಿ ಸಲೀಸಾಗಿ ಸವಾರಿ ಮಾಡುತ್ತಿತ್ತು. ಎಷ್ಟೇ ಜನ ಇದ್ರೂ ಘನ ಗಂಭೀರವಾಗಿ ರಸ್ತೆ ಮಧ್ಯ ನಿರ್ಮಲವಾಗಿ ಕೂತು ಈ ಜೋಡಿ ಜನರ ಎಂಟರ್ಟೈನ್ಮೆಂಟ್ ಮಾಡ್ತಿತ್ತು. ಬಾಬನ್ನ ಬೆಕ್ಕನ್ನ ಜನ ಅದೆಷ್ಟು ಇಷ್ಟಪಟ್ರು ಅಂದ್ರೆ ಅದಕ್ಕಾಗಿ ಬಗೆ ಬಗೆಯ ಬಟ್ಟೆ ತಿಂಡಿಗಳನ್ನ ತಂದು ಕೊಡೋಕೆ ಶುರು ಮಾಡಿದ್ರು. ಜನ ಬಾಬ್ಗೆ ಕೊಟ್ಟ 1000ಕ್ಕೂ ಹೆಚ್ಚು ಸ್ಕಾರ್ಫ್ಗಳು ಜೇಮ್ಸ್ ಮನೆಯಲ್ಲಿವೆ. ಇವೆಲ್ಲದರ ಮಧ್ಯ ಬಾಬ್ ಖ್ಯಾತಿ ಕೂಡ ದಿನ ದಿನಕ್ಕೆ ಹೆಚ್ಚಾಯಿತು. ಆ ಬೆಕ್ಕಿನ ಜೊತೆ ಫೋಟೋ video ತೆಗೆಸಿಕೊಳ್ಳುವವರ ಸಂಖ್ಯೆ ಕೂಡ ಹೆಚ್ಚಾಯಿತು. ಅವೆಲ್ಲ ಅಂತರ್ಜಾಲದಲ್ಲಿ ಅಪ್ಲೋಡ್ ಆಗೋದ್ರಿಂದ ಬಾಬ್ ಅನ್ನೋ ಬೆಕ್ಕು ಜಗತ್ತಿನಾದ್ಯಂತ ಖ್ಯಾತಿ ಗಳಿಸಿತು. ತನ್ನ ಬದುಕು ಬದಲಿಸಿದ ಬೆಕ್ಕಿನ ಬಗ್ಗೆ ಜೇಮ್ಸ್ ಬರೆದ ಪುಸ್ತಕವೇ The Street Cat Named Bob. ಈ ಪುಸ್ತಕಕ್ಕೆ ಆತನಿಗೆ ಲಕ್ಷಾಂತರ ರೂಪಾಯಿ ರಾಯಲ್ಟಿ ಸಿಕ್ಕಿದೆ. ಈ ಪುಸ್ತಕ ಲಂಡನ್ನಲ್ಲಿ ಅತಿ ಹೆಚ್ಚು ಮಾರಾಟವಾಗಿತ್ತು ಮತ್ತು the best seller book ಎನಿಸಿಕೊಂಡಿದೆ. ಜೇಮ್ಸ್ ಬದುಕಿನ ಕತೆ ಆಧರಿಸಿ ಸಿನಿಮಾ ಮಾಡೋಕೆ ಹಾಲಿವುಡ್ ನಿರ್ದೇಶಕರೊಬ್ರು ಮುಂದೆ ಬಂದಿದ್ರು. ಸಿನಿಮಾ ರೈಟ್ಸ್ಗಾಗಿ ಜೇಮ್ಸ್ ದೊಡ್ಡ ಮೊತ್ತದ ಹಣ ಪಡೆದಿದ್ರು. ಅಂದಹಾಗೆ 2016ರಲ್ಲಿ A Street Cat Named Bob ಹೆಸರಿನಲ್ಲಿ ಚಲನಚಿತ್ರವು ನಿರ್ಮಾಣವಾಯಿತು. ವಿಶೇಷ ಅಂದ್ರೆ ಈ ಚಲನಚಿತ್ರದಲ್ಲಿ ಸ್ವತಃ ಬಾಬ್ ತನ್ನ ಪಾತ್ರ ನಿರ್ವಹಿಸಿತು. ಪಿಕಾಡಿಲಿ ಸರ್ಕಸ್ನಲ್ಲಿ ಒಂದ್ಸಲ ಬಾಬ್ ತಪ್ಪಿಸಿಕೊಂಡು ಬಿಟ್ಟಿತ್ತು. ಅವತ್ತು ಜೇಮ್ಸ್ ಅದೆಷ್ಟು ದುಃಖಿತನಾಗಿದ್ದ ಅಂದ್ರೆ ತನ್ನ ಬದುಕು ಮುಗಿದೇ ಹೋಯ್ತು ಅನ್ನುವಷ್ಟು ಖಿನ್ನತೆಗೆ ಒಳಗಾಗಿದ್ದ. ಆದ್ರೆ ಬಾಬ್ ಮತ್ತು ಜೇಮ್ಸ್ನದ್ದು ಅದೆಂತ ಅಪರೂಪದ ಬಾಂಧವ್ಯ ಅಂದ್ರೆ ಸಂಜೆಯಾಗುವ ಹೊತ್ತಿಗೆ ಅದು ಜೇಮ್ಸ್ ಮನೆಗೆ ಮರಳಿ ಬಂದಿತ್ತು.
A Street Cat Named Bob ಪುಸ್ತಕ ಮತ್ತು ಚಲನಚಿತ್ರಗಳಿಗೆ ಪ್ರೇರಣೆಯಾಗಿದ್ದು ಬಾಬ್ ಹೆಸರಿನ ಬೆಕ್ಕು. 2020ರಲ್ಲಿ ಮರಣ ಹೊಂದಿತ್ತು. 14ನೇ ವಯಸ್ಸಿನಲ್ಲಿ ಅದು ಮೃತಪಟ್ಟಿತ್ತು. ಅದರ ನೆನಪಿಗಾಗಿ ಉತ್ತರ ಲಂಡನ್ನ ಇಸ್ಲಿಂಗ್ಟನ್ ಗ್ರೀನ್ನಲ್ಲಿ ಒಂದು ಕಂಚಿನ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ. ಒಟ್ನಲ್ಲಿ ಬೀದಿಯಲ್ಲಿ ಬಿದ್ದಿದ್ದ ಒಂದು ಬೆಕ್ಕು ತನ್ನ ಹಾಗೆ ಬೀದಿಯಲ್ಲಿ ಬಿದ್ದವನ ಜೊತೆ ಸೇರಿ ಇಬ್ಬರು ಹೊಸ ಬದುಕು ಕಂಡುಕೊಂಡಿದ್ದು ಅಪರೂಪದ ಅನುಬಂಧವೇ ಸರಿ.